ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಕನ್ನಡದ ಖ್ಯಾತ ನಟಿ haripriya ಅವರ ಕಿಡ್ನಾಪ್ ಆಗಿದೆ. ಹೌದು, ಇದು ಸಿನಿಮಾದಲ್ಲಿ ಅಲ್ಲ, ಬದಲಾಗಿ ನಿಜ ಜೀವನದಲ್ಲೇ ನಟಿ haripriya ಅವರನ್ನ ಕಿಡ್ನಾಪ್ ಮಾಡಲಾಗಿದೆ. ಹೀಗಂತ ನಟಿ haripriya ಅವರ ಆಪ್ತ ವಲಯ ಹೇಳಿಕೊಂಡಿದೆ. ಕಿಡ್ನಾಪ್ ಮಾಡಿರೋರು ಯಾರು ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ನಿಮ್ಮ ರಕ್ತ ಕುದಿಯುತ್ತೆ. ಸ್ಯಾಂಡಲ್ವುಡ್ನ ಬಹು ಬೇಡಿಕೆಯ ನಟಿ haripriya ಇವರು ದುಷ್ಕರ್ಮಿಗಳ ಕೈಗೆ ಸಿಕ್ಕಿ ಹಾಕಿಕೊಂಡಿರೋದು ಶಾಕಿಂಗ್. ಸಿನಿಮಾದಲ್ಲಾದ್ರೆ ನಾಯಕಿ ರೌಡಿಗಳ ಕೈಗೆ ಸಿಕ್ಕಿಬಿದ್ರೆ ಹೀರೋ ಹೋಗಿ ಬಚಾವ್ ಮಾಡ್ತಾನೆ. ಆದ್ರೆ ಇದೆಲ್ಲ ರಿಯಲ್ ಲೈಫ್ನಲ್ಲಿ ನಡೆಯೋದಿಲ್ಲ ಎಂಬುದಕ್ಕೆ ನಟಿ haripriya ವಿಚಾರದಲ್ಲಿ ಸಾಬೀತಾಗಿದೆ. ಈ ಘಟನೆ ನಡೆದಿರೋದು ಕೆಲವೇ ವಾರಗಳ ಹಿಂದೆ. ಈವರೆಗೂ ನಟಿ haripriya kidnap ಆಗಿದ್ದಾರೆ ಅನ್ನೋ ವಿಚಾರ ಎಲ್ಲೂ ಕೂಡ ಸುಳಿವು ಬಿಟ್ಟುಕೊಟ್ಟಿಲ್ಲ. ರಾಷ್ಟ್ರೀಯ ಭದ್ರತಾ ಹಿತದೃಷ್ಟಿಯಿಂದ ಈ ವಿಚಾರವನ್ನ ಬಹಿರಂಗಪಡಿಸದಂತೆ haripriya ಕುಟುಂಬ ಬೇಹುಗಾರಿಕೆಗೆ ಸೂಚನೆ ನೀಡಿತ್ತು. ಫೆಬ್ರವರಿ ಹದಿನಾಲ್ಕರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಭಾರತೀಯ ಸೇನೆಯ ಮೇಲೆ ಪಾಕಿಸ್ತಾನದ ಉಗ್ರರು ದಾಳಿ ನಡೆಸಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಇದಾದ ಹದಿನೈದು ದಿನಗಳ ನಂತರ ಅಂದ್ರೆ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಕನ್ನಡದ ಖ್ಯಾತ ನಟಿ haripriya ಪಾಕಿಸ್ತಾನದ ಸೈನಿಕರ ವಶದಲ್ಲಿದ್ರು ಎಂಬ ಸ್ಫೋಟಕ ವಿಚಾರ ಈಗ ಬಹಿರಂಗವಾಗಿದೆ. ಇದನ್ನ ನಂಬೋದು ಕಷ್ಟಾನೇ, ಆದ್ರೆ ನಂಬಲೇಬೇಕಾದ ಸತ್ಯ ಇದು. ಘಟನೆ ಹೇಗೆ ನಡೀತು ಅಂತ ಹೇಳ್ತೀವಿ. ಶ್ರೀನಗರದಿಂದ ಎಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಡೋಂಗಿವಾಲ್ ಎಂಬ ಸ್ಥಳ ಇದೆ. ಆ ಸ್ಥಳದಲ್ಲಿ ವರ್ಷವಿಡೀ ಕೊರೆಯುವ ಚಳಿ ಇರುತ್ತೆ. ಈ ಜಾಗದಲ್ಲಿ ಎಲ್ಲಿದ್ದೆ ಇಲ್ಲಿ ತನಕ ಸಿನಿಮಾದ ಹಾಡಿನ ಶೂಟಿಂಗ್ಗಾಗಿ ಸೃಜನ್ ಲೋಕೇಶ್, haripriya ಹಾಗೂ ಈ ಚಿತ್ರದ ಟೀಮ್ ಅಲ್ಲಿಗೆ ಬಂದಿತ್ತು. ಹಾಗಾಗಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಹೊತ್ತಿಗೆ ಆ ಜಾಗಕ್ಕೆ ಭದ್ರತಾ ಸಿಬ್ಬಂದಿಗಳು ಬಂದು ಹೋಗ್ತಾ ಇದ್ರು. ಇದನ್ನ ಗಮನಿಸ್ತಾ ಇದ್ದ ಪಾಕಿಸ್ತಾನಿ ಸೈನಿಕರು ಭದ್ರತಾ ಸಿಬ್ಬಂದಿ ಬೆಳಗಿನ ಜಾವ ಬಂದು ಹೋಗಿರೋದನ್ನ ಖಚಿತಪಡಿಸಿಕೊಂಡು ಮಧ್ಯಾಹ್ನದ ಹೊತ್ತಿಗೆ ಚಿತ್ರತಂಡ ಇದ್ದ ಜಾಗಕ್ಕೆ ದಾಳಿ ಮಾಡಿದ್ದಾರೆ. ಸತತ ಮೂರು ಗಂಟೆಗಳ ಕಾಲ ಚಿತ್ರತಂಡ ಅವರ ವಶದಲ್ಲಿತ್ತು. ಆದ್ರೆ haripriya ಅದ್ಹೇಗೋ ಅವರ ಕೈಯಿಂದ ತಪ್ಪಿಸಿಕೊಂಡು ಬಂದಿದ್ದಾರೆ. ಇದೊಂದು ಪವಾಡ ಸದೃಷ್ಟ ಘಟನೆ ಅಂತಾನೆ ಹೇಳ್ಬೋದು. ಇನ್ನೊಂದು ವಿಚಾರ ಅಂದ್ರೆ haripriya ಅವರನ್ನ ದಾಳಿ ಮಾಡಿದ ಉಗ್ರರಲ್ಲಿ ನಟಿಯ ಅಭಿಮಾನಿಯೂ ಇದ್ದ ಎಂಬ ಸಂಗತಿ ಸ್ವತಃ haripriya ಅವರಿಗೆ ನಂಬಲಾಗಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.